ಈ ಶಾಲೆಗೆ ಬಂದ ತಕ್ಷಣ ನಮಗೆ ಅನುಭವ ಆಗೋದು ಹಿಂದಿನ ಹಳೆಯ ಮಧುರ ಭಾವನೆಗಳು. ಹೀಗಾಗಿ ನಾವೆಲ್ಲ ಇಲ್ಲಿ ಒಂದು ಭಾವನಾತ್ಮಕವಾಗಿ ನಾವು ಸೇರಿದ್ದೀವಿ. ನಾವಿಲ್ಲಿ ನಾನು ಆವಾಗ ಬರ್ತಾ ಇರ್ತೇನೆ ಶಾಲೆಗೆ, ಯಾರಿಗೂ ಹೇಳಲ್ಲ. ಒಂದು ಸಾರಿ ಹೇಳೋದಾದ್ರೆ ಸುಮಾರು ಒಂದು ನಾಲ್ಕು ಐದು ಆರು ವರ್ಷಗಳ ಹಿಂದೆ ನನ್ನ ಮಕ್ಕಳ ಕರ್ಕೊಂಡ್ಬಂದಿದ್ದೆ. ಅಲ್ಲಿ ಕೇಳಿದ್ರು ಅವರು ಬಂದು ಎಲ್ಲ ಶಾಲೆ ಮಕ್ಕಳಿಗೆ ತೋರಿಸಿ ಅವರು ಭಾಳ ಆಶ್ಚರ್ಯಪಟ್ಟರು. ಅವರು ಎಷ್ಟು ದೊಡ್ಡ ಶಾಲೆ ಇದೆ, ನಮಗೆ ಇಂಥ ಶಾಲೆ ನೋಡೋದಕ್ಕಾಗಿ ಸಿಗಲ್ಲ ಅಂತ ಒಬ್ಬರು ಹೇಳಿದ್ರು. ಎಲ್ಲಮ್ಮ ನಿಮ್ದೆಲ್ಲ ಬೆಂಗಳೂರು, ಇಂಥ ದೊಡ್ಡ ಜಾಗ ಸಿಗ್ಬೇಕು ನಿಮಗೆ, ಈಗ ನಿಮಗಂತ ಅವಕಾಶ ಸಿಕ್ಕಿಲ್ಲ ಅಂತ ಹೇಳಿದೆ. ಆಮೇಲೆ ನಮ್ಮ ಮಕ್ಕಳಂದರು, ನಾನಿಲ್ಲಿ ಗಿಡ ಹತ್ತಿದೆ ನೋಡಿ ಹೇಳಿದೆ ಅಂತೇಳಿ ಆಶ್ಚರ್ಯಪಟ್ಟು ಎಲ್ಲ ಆಡ್ದೆ ಈ ಥರ ಆಡ್ತಾರ ಅಂತೇಳಿ. ಪಾಪ ಈಗಿನ ಮಕ್ಕಳಿಗೆ ಗೊತ್ತಿಲ್ಲ ಎಲ್ಲ ಈ ಥರ ಒಂದು ಭಾವನೆಗಳಿಲ್ಲ, ಯಾರಿಗೆ ಈ ಥರ ಸಿಕ್ಕಲ್ಲ ಪರಿಚಯ ಈಗಿನ ಮಕ್ಕಳಿಗೆ. ನನ್ನ ಮಕ್ಕಳು ಅಂದರು, ಇದು ಶಾಲೆ ಇಷ್ಟು ಯಾಕೆ ಶಿಥಿಲವಾಗಿದೆ, ಇದನ್ನು ಏನು ಮಾಡಬೇಕಲ್ಲ ಅಂತ ಹೇಳಿದ್ರು. ಹೌದಾ, ಮಾಡಬೇಕು, ಏನ್ರ ಶಾಲೆ ಕೈ ಹಾಕಿದ್ದೀವಿ, ಇಲ್ಲ ಅದೊಂದು ಯಾಕೆ ಇದನ್ನು ಮಾಡಿರಿ ಅಂತ ಹೇಳಿದ್ರು ಮಕ್ಕಳು. ಆಯ್ತು ಮಾಡೋಣಮ್ಮ, ಮಾಡೋ ಪ್ರಯತ್ನ ಮಾಡ್ತೀವಿ, ಮಾಡೋಣ ಅಂತಂದರು. ಆಮೇಲೆ ಮತ್ತೆ ನಾನು ಒಂದು ಎರಡು ತಿಂಗಳ ಹಿಂದೆ ಅಡವಿ ಸರು, ಇಳಕಲ್ ಎಚ್ ಎಚ್ ವೆಂಕಟೇಶ ಬಡಿಗರು ಮತ್ತು ಗುರು ಚರ್ಚೆ ಮಾಡಿದ್ರು. ಒಂದು ಸಭೆಯನ್ನು ಸೇರಿ ಸುರೇಶ್ ಬಡಿಯವರು, ಇಳಕಲ್ ಎಚ್ ಎಚ್ ಮೂರ್ಜನ ತಂಗಡಿಗವರು, ಎಲ್ ದೇಸಾಯಿ. ಆಗ ನಾವು ಬಹುಶಃ ಎಸ್ ಎಸ್ ಎಲ್ ಸಿ ಇರಬೇಕಾದ್ರೆ ಅದು ಜೂನಿಯರ್ ಕಾಲೇಜ್ ಅಂತ ಅಪ್ಗ್ರೇಡ್ ಆಯಿತು ಆವಾಗ. ಅದಕ್ಕೆ ಮೊದಲು ಬೇರೆ ಎಸ್ ಎಸ್ ಎಲ್ ಸಿ ಅವರಿಗೆ ಮಾತ್ರ, ಹೈಸ್ಕೂಲ್ ಅಂತ ಮಾತ್ರ ಇರ್ತದೆ. ಮುಂದೆ ಜೂನಿಯರ್ ಕಾಲೇಜ್ ಆಗೋದು ಎಂಬತ್ತಾರು ಎಂಬತ್ತೇಳು ಇರಬೇಕು ಅಥವಾ ಎಂಬತ್ತೈದು ಎಂಬತ್ತಾರು ಇರಬೇಕು ಅದು.
ಎಂಬತ್ತೈದು ಎಂಬತ್ತಾರು ನಾವಿದ್ದಾಗಿಲ್ಲ, ಎಂಬತ್ತೈದು ಎಂಬತ್ತಾರು ಇರ್ಬೇಕು.
ಹಾಂ, ಅದೇ ನಾವು ಇಲ್ಲಿ ಎಂಟನೇ ತರ ಎಂಟನೇ ತರಗತಿಗೆ ನಾವು ನೈನ್ತ್ದಾಗಲ್ರಿ. ಹಾಂ, ಅಂದರೆ ನಾವು ಎಂಟನೇ ತನಕ ನಾವು ಇಲ್ಲಿ ಶಾಲೆಗೆ ಅಡ್ಮಿಷನ್ ತೊಗೊಂಡಾಗ ಆಗಿನ ಬರೀ ಹೈಸ್ಕೂಲ್ ಮಾತ್ರ ಇರ್ತದೆ. ಆನಂತರ ಒಂದು ಎರಡು ವರ್ಷ ನಂತರ ಅದು ಜೂನಿಯರ್ ಕಾಲೇಜ್ ಅಂತ ಅಪ್ಗ್ರೇಡ್ ಮೇಲ್ದರ್ಜೆಗೆ ಆಯ್ತದು. ಬಹಳ ಸಂತೋಷ, ನಮ್ಮ ಹೈಸ್ಕೂಲು ಕಾಲೇಜ್ ಕಲಿತು ಆಯ್ತಲ್ಲ ಅಂತೇಳಿ. ಇನ್ನೂ ಕಾಲೇಜ್ ಆಗಬೇಕಾಗಿತ್ತು, ಯಾಕಾಗಲ್ಲ ಗೊತ್ತಿಲ್ಲ, ಆಗಲಿ ಪರ ಮುಂದೆ ಮುಂದೆ ಮಾಡೋಣಂತೆ. ಇದು ಬಹಳ ದೊಡ್ಡ ಶಾಲೆ ಆಗಿರೋದ್ರಿಂದ ಕೆಲಸಗಳು ಬಹಳಷ್ಟಿವೆ. ಮೊದಲನೇದಾಗಿ ನಾನು ಕೆಲಸ ಬಹಳಷ್ಟಿವೆ ಅಂತಂದರೆ ನಾನು ಅದೇ ಸರ್ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ನಾನು ಇಲ್ಲಿ ಏನು ಕೆಲಸ ಆಗ ಕೆಲಸ ಆಗಬೇಕಾಗಿವೆ ಅದೆಲ್ಲವನ್ನು ಪಟ್ಟಿ ಮಾಡಿರಿ.
ಒಂದು, ಎರಡು, ಐವತ್ತು, ನೂರಾಗುತ್ತೆ. ಚಿಕ್ಕ ಮತ್ತು ದೊಡ್ಡ. ಈ ದೊಡ್ಡ ಅಂತಂದರೆ ಕಾಂಪೌಂಡು, ಅದು ಕಡಿಮೆ ಮೊತ್ತದಲ್ಲ ಇದು. ಆಮೇಲೆ ಶಾಲೆಯ ತರಗತಿಗಳ ಒಂದು ನವೀಕರಣ, ಅದಕ್ಕೆ ಕಟ್ಟಡ ರಿಪೇರಿ ಮಾಡೋದಾಗಿರ್ಬೋದು, ಈಗಾಗಲೇ ಶಿಥಿಲಾವಸ್ಥೆಯಲ್ಲಿರ್ತಕ್ಕಂಥದ್ದನ್ನು ಅವಶ್ಯಕತೆ ಇದ್ದರೆ ಅದನ್ನು ಕೆಡವಿ ಮತ್ತೊಂದು ಕಟ್ತಕ್ಕಂಥದ್ದು, ಸುಣ್ಣ, ಬಣ್ಣ, ಬಾಗಿಲು, ಪೀಠೋಪಕರಣಗಳು ಎಲ್ಲದರ ಕುರಿತು ಸಮಗ್ರವಾಗಿ ಕಾಂಪ್ರಿಹೆನ್ಸಿವ್ ಕಾಂಪ್ರಿಹೆನ್ಸಿವ್ ಆ್ಯಕ್ಷನ್ ಪ್ಲ್ಯಾನ್ ಅಂದರೆ ಸಮ. ಹೀಗಾಗಿ ಮೊದಲು ಆ ಒಂದು ಕ್ರಿಯಾ ಯೋಜನೆ ನಾವು ಮಾಡಿಕೊಂಡು ನಂತರ ಆ ಸಂಬಂಧಪಟ್ಟ ವಿಷಯ ತಜ್ಞರಿಂದ ಪ್ರತಿಯೊಂದು ಒಂದು ಕೆಲಸಕ್ಕೆ ಬೇಕಾಗತಕ್ಕಂಥ ಮೊತ್ತ ಕಾಣಿಸಿ ಅದಕ್ಕೆ ಎಷ್ಟು ಖರ್ಚು ಬರುತ್ತೆ ಅಂತ ಲೆಕ್ಕ ಹಾಕ್ಬೇಕು. ನಾವು ಯಾರೋ ಒಬ್ಬರು ಈ ಕೆಲಸ ಮಾಡಿಕೊಡ್ತೀನಿ, ಈ ಕೆಲಸ ಮಾಡಿಕೊಡ್ತೀನಿ ಅಂತಂದರೆ ಅದು ಆಗಲಾರದ ಕೆಲಸ, ಅದು ಏನಾಗುತ್ತೆ ಅಷ್ಟೇ. ಯಾರೋ ನಾನು ಫ್ಯಾನ್ ಕೊಡಿಸ್ಕೊಡ್ತೇನೆ, ನಾನು ಟೋಯ್ಲೆಟ್ ಹಾಕ್ಸ್ಕೊಡ್ತೇನೆ, ನಾನು ಮೇಕ್ ಸೆಟ್ ಕೊಡಿಸ್ಕೊಡ್ತೇನೆ, ನಾನು ಬಣ್ಣ ಮಾಡಿ, ಅಷ್ಟು ಆಗಲ್ಲ ಅದು. ಅವರು ಏನು ಮಾಡಬೇಕು ಅಂತ ಇದ್ದಾರೆ, ಈ ಸಮಗ್ರ ಒಂದು ಕಾರ್ಯಯೋಜನೆಯಲ್ಲಿ ಭಾಗವಹಿಸಲಿ. ಅವರು ತಮ್ಮ ತಮ್ಮ ಒಂದು ಶಕ್ತಿಯನುಸಾರ ಒಂದು ಕಾಣಿಕೆ ಕೊಟ್ಟು, ಆದರೆ ಎಲ್ಲರೂ ಸೇರಿ ಕೊಡ್ತಕ್ಕಂಥ ಕಾಂಟ್ರಿಬ್ಯೂಷನ್ನು ಅಷ್ಟಕ್ಕೆ ಸಾಲೋದಿಲ್ಲ ಅದು. ಯಾಕಂದರೆ ಇದು ನಂಗೆ ತಿಳಿದ ಮಟ್ಟಿಗೆ, ನನ್ನ ಒಂದು ಸಣ್ಣ ಅಧ್ಯಯನದ ಮಟ್ಟಿಗೆ ಇದು ಕೇವಲ ಲಕ್ಷಾಂತರಗಳ ವ್ಯವಹಾರದಲ್ಲಿ ಆಗತಕ್ಕಂಥ ಕೆಲಸ ಅಲ್ಲ ಅನಿಸುತ್ತೆ ನನಗೆ ಅದು. ಈಗ ಇದಕ್ಕೂ ಈ ಥರ ಒಂದು ಯೋಜನೆ ಕಾಯಕಲ್ಪ ಕೋಟಿಗೂ ಮೀರಿದ್ದು. ಅದು ಒಂದು ಕೋಟಿ ಆಗುತ್ತೋ, ಎರಡು ಕೋಟಿ ಆಗುತ್ತೋ, ಹತ್ತು ಕೋಟಿ ಆಗುತ್ತೋ ಗೊತ್ತಿಲ್ಲ, ಎಷ್ಟು ಆಗುತ್ತೆ. ಹೀಗಾಗಿ ನಾವು ಈ ಕ್ರಿಯಾ ಯೋಜನೆ ಮಾಡಿರ್ತಕ್ಕಂಥದ್ದನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡಬೇಕಾದ್ರೆ ಒಂದು ಸಮಿತಿ ಅಂದ್ರೆ ಬೇಕಾಗುತ್ತೆ. ಆ ಸಮಿತಿ ನೇಮಕ ಮಾಡಲಿಕ್ಕೆ ಈಗ ನಾವು ನಾವೆಲ್ಲ ಸೇರಿದ್ದೀವಿ ಈಗ. ಹಾಗೆ ಹಣಕಾಸು ದೃಷ್ಟಿಯಿಂದ ಅತ್ಯಂತ ಶುದ್ಧ ಮತ್ತು ಚಾರಿತ್ರ್ಯ ಇರ್ತಕ್ಕಂಥ ಕೆಲವು ವ್ಯಕ್ತಿಗಳು ಆ ಜವಾಬ್ದಾರಿ ತಗೊಳ್ಬೇಕಾಗತ್ತೆ. ಒಂದು ಮಾತು ಹೇಳ್ತೇನೆ, ಪ್ರಾಕ್ಟಿಕಲ್ ಆಗಿ ಹೇಳ್ತೇನೆ, ಹಣ ಇಲ್ಲದೆ ಯಾವ ಯೋಜನೆ ಸಫಲ ಆಗೋದಿಲ್ಲ, ಸಾಧ್ಯನೇ ಇಲ್ಲ. ನಾವು ಬರೇ ನಾವು ಕೂತು ಮಾತಾಡಿದ್ವಿ, ಏ ನಾವು ಕ ಕ ಹಿಂದೆ ಕಲ್ತಿದ್ವಿ, ನಾವು ನಮ್ಗೆ ಈ ಥರ ಆಟ ಆಡಿದ್ವಿ ಅಂತ ಬರೀ ಆ ಒಂದು ಭಾವನೆಗಳಾದ ಮೇಲೆ ಯಾವುದು ಕೆಲಸ ಆಗೋದಿಲ್ಲ. ಅದು ಬೇಕದು ಭಾವನೆ ಯಾಕೆ ಬೇಕು ಅಂದರೆ ಬಾಂಡೇಜ್ ಕ್ರಿಯೇಟ್ ಮಾಡೋಕ್ಕೆ ಭಾವನೆ ಬೇಕಾಗುತ್ತೆ. ಒಂದು ಪರಸ್ಪರ ಸಂಬಂಧ, ಸಂಪರ್ಕ, ಪ್ರೀತಿ, ವಿಶ್ವಾಸ, ನಂಬಿಕೆ ಇವೆಲ್ಲ ಬೆಳೆಸಲಿಕ್ಕೆ ಭಾವನೆಗಳು ಬೇಕೇ ಬೇಕು, ಮುಖ್ಯ. ಆದರೆ ಅದರ ಮೇಲೆ ಆಗುತ್ತಾ ಕಾಯಕಲ್ಪ? ಅಷ್ಟಕ್ಕೆ ಆಗೋದಿಲ್ಲ ಅದು. ಹೀಗಾಗಿ ನಮಗೆ ಸಂಪನ್ಮೂಲ ಕ್ರೋಢೀಕರಣ, ಮೊಬಿಲೈಸೇಷನ್ ಆಫ್ ಫಂಡ್ಸ್, ಅದಕ್ಕೂ ನಾವು ಗಮನ ಕೊಡಬೇಕಾಗತ್ತೆ. ಅದನ್ನು ಎಲ್ಲರೂ ವಿಶ್ವಾಸದಿಂದ ನಾವು ಮಾಡಬೇಕಾಗತ್ತೆ ಅದಕ್ಕೆ. ಮತ್ತು ಕೆಲವರು ಮುಂದೆ ಬಂದು ಆ ಜವಾಬ್ದಾರಿ ತೊಗೊಳ್ಬೇಕಾಗತ್ತೆ. ಜವಾಬ್ದಾರಿ ಸಮರ್ಪಕವಾಗಿ ಲೆಕ್ಕಪತ್ರ ಇಡಬೇಕಾಗತ್ತೆ. ಅದು ಭಾಳ ಇಂಪಾರ್ಟೆಂಟ್ ಅದು. ಯಾಕಂದರೆ ಈಗಿನ ಕಲಿಯುಗದಲ್ಲಿ ಈ ಜವಾಬ್ದಾರಿ ವಹಿಸೋದು ಭಾಳ ಕಷ್ಟದ ಕೆಲಸ. ಅದಕ್ಕೆ ಡೆಡಿಕೇಶನ್ ಬೇಕು, ಸಮರ್ಪಣಾ ಮನೋಭಾವ ಬೇಕಾಗುತ್ತೆ ಅದಕ್ಕೆ. ಯಾರ ಮುಂದೆ ಬನ್ನಿ, ಮುಂದೆ ಬನ್ನಿ. ಸಂಪನ್ಮೂಲ ಕ್ರೋಢೀಕರಣಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳು ಎಲ್ಲರೂ ತಮ್ಮ ತಮ್ಮ ಶಕ್ತಿಯನುಸಾರ ಕೊಡ್ತಾರೆ. ಬಹಳ ಸಂತೋಷ. ಅದು number one. M L A ಕಡೆಯಿಂದ, ಎಂ ಪಿ ಅವ್ರ ಕಡೆಯಿಂದ ಇದೆಲ್ಲ ಒಟ್ಟು ಸರ್ಕಾರಿ ಈ ಸ್ಥಾನವನ್ನು ಅಲಂಕರಿಸ್ತಕ್ಕಂಥ ಎಲ್ಲ ಒಂದು ಈ ಮಹನೀಯರ ಒಂದು ಒಂದು ಸಹಾಯದಿಂದ ಮಾಡಬೇಕಾಗತ್ತೆ ಅದು. ಆ ಕೆಲಸ ತಾವು ಕೊಟ್ಟರೆ ನಾನು ಮಾಡ್ತೇನೆ, ನಾನೇ ಸ್ವತಃ ಸಂಪರ್ಕ ಮಾಡ್ತೇನೆ. ಉದಾಹರಣೆಯಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆರ್ ಬಿ ತಿಮ್ಮಾಪುರವರು ಅಲ್ಲ ಸರ್?
ಹೌದು. ಹೌದು ಹೌದು.
ಹಾಂ, ಆರ್ ಬಿ ತಿಮ್ಮಾಪುರ ಭೇಟಿಯಾಗೋಣಂತೆ. ನಮ್ಮನ್ನಲ್ಲ, ಎಲ್ಲಿ ನೀವು ಬರಬೇಕು, ನೀವು ಬರಬೇಕು, ಹೋಗಿ ಅವ್ರಿಗೆ ಭೇಟಿಯಾಗೋಣ. ಎಂ ಪಿ ಪಿ ಸಿ ಗದ್ದಿಗೌಡರು ಅವ್ರಿಗೂ ಮನವಿ ಮಾಡ್ಕೊಳ್ಳೋಣ. ಎಮ್ ಎಲ್ ಎ ಅವರು ಅವ್ರಿಗೂ ಮನವಿ ಮಾಡ್ಕೊಳ್ಳೋಣ. ಎಮ್ ಎಲ್ ಸಿ ಅವ್ರಿಗೂ ಮನವಿ ಮಾಡ್ಕೊಳ್ಳೋಣ. ಆಮೇಲೆ ಸರ್ಕಾರ ಮಟ್ಟದ ಕಾರ್ಯದರ್ಶಿಗಳು ಅವರನ್ನು ನಾವು ಕರೆಸೋಣ. ಅಗತ್ಯ ಬಿದ್ದರೆ ಶಿಕ್ಷಣ ಸಚಿವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರನ್ನೂ ಭೇಟಿಯಾಗಿ ಈ ಬಗ್ಗೆ ಒಂದು ಅವರಲ್ಲಿ ಒಂದು ಸಂವೇದನಾಶೀಲತೆಯನ್ನು ಮೂಡಿಸಿ ಸರ್ಕಾರದಿಂದ ಎಷ್ಟು ಸಾಧ್ಯವೋ ಅಷ್ಟನ್ನು, ಹಾಗೆ ಕೇಂದ್ರ ಸರ್ಕಾರದ ಜೊತೆಗೆ ಇದು ನೋಡೋಣಂತೆ, ಇದಕ್ಕೇನು ಇದೆಯಾ ಫಂಡ್ ನೋಡೋಣಂತೆ. ಹಾಗೆ ಒಂದು B R G S fund ಅಂತ ಇದೆ, ಅದು ನಮ್ಮ ಇಳಕಲ್ ವ್ಯಾಪ್ತಿಗೆ ಬರುತ್ತಿಲ್ಲ ಗೊತ್ತಿಲ್ಲ, ನೋಡೋಣಂತೆ. ಹಾಗೆ C S R fund, correct, C S R fund, corporate social responsibility, ಅಲ್ಲಿಂದ ತೆಗೆದು ಪ್ರಯತ್ನ ಮಾಡುವ, ಇದೆಲ್ಲ ಒಂದು ಮಾಡ್ತಕ್ಕಂಥ ಪ್ರಯತ್ನಗಳು. ಹೀಗಾಗಿ ಮೊದಲು ನಾವು ಕ್ರಿಯಾ ಯೋಜನೆಯನ್ನು ನಾವು ರೂಪಿಸ್ಕೊಂಡು ಅದಕ್ಕಿಷ್ಟು ಮೊತ್ತ ಆಗುತ್ತೆ ಅಂತ ಒಬ್ಬ ಇಂಜಿನಿಯರ್ ವ್ಯಾಲ್ಯೂಯೇಷನ್ ಮಾಡಿಸ್ಬೇಕು. ಇಂಜಿನಿಯರ್ ಕಡೆಯಿಂದ ಯಾರು ಇಲ್ಲಿ ಯಾರು ಇದ್ದ ಮಧ್ಯೆ ಇರ್ತಾರೆ, ಮಾಡಿಸಿ ಇಷ್ಟು ಮೊತ್ತ ಆಗಿದೆ, ಇಷ್ಟು ಹಣ ಕೊಡ್ತಾರೆ, ನಾವು ಕೆಲಸ ಮಾಡ್ಬೋದು. ಹೇಗೆ ಕೊಡುತ್ತೆ ಹಾಗೆ ನಾವು ಕೆಲಸ ಶುರು ಮಾಡಿಸ್ಬೋದು. ಅದನ್ನೇ ಹೇಗೆ ಶುರು ಮಾಡಬೇಕು, ಅಲ್ಲಿ ಎಲ್ಲಿ ಶುರು ಮಾಡೋದು, ಮೊದಲು ಮೊದಲು ಕಂಪೌಂಡ್ ಕಟ್ಟುವಂಥದ್ದು, ಆಮೇಲೆ ಶಾಲೆ. ಬಟ್ ಸಮಗ್ರ ಒಂದು ಕ್ರಿಯೆ, ನಾವು ಏನು ನಾವು ಒಂದು ಕ್ರಿಯೆ ಹಾಕೊಂಡಿರ್ತೀವಿ ಸಮಗ್ರದಂಥದ್ದು, number one to number hundred ಎಲ್ಲವೂ ಆಗಿರಬೇಕು. ಒಂದು ಕೆಲವು ವರ್ಷಗಳ ಅವಧಿಯಲ್ಲಿ ಎಲ್ಲವೂ ಆಗಿರಬೇಕು.
ಅದಕ್ಕೆ ಸಮರ್ಪ ಸಂಪನ್ಮೂಲ ಬರ್ತಾ ಇರಬೇಕು. ಹಾಗೆ ಆಗ್ತಕ್ಕಂಥ ಬೆಳವಣಿಗೆ ಅದನ್ನು ಉಸ್ತುವಾರಿ ತೆಗೆದುಕೊಂಡು ಕಾಲ ಕಾಲಕ್ಕೆ ನಾವೆಲ್ಲ ಭೇಟಿ ಕೊಡ್ತಕ್ಕಂಥದ್ದು, ಸಲ್ಲಿಸಿ ಕೊಡ್ತಕ್ಕಂಥದ್ದು ಮಾಡ ಮಾಡಬೇಕಾಗುತ್ತೆ. ಇಷ್ಟನ್ನು ಮಾಡ್ರಿ ಅಂತ ನನ್ನ ಒಂದು ಅಭಿಪ್ರಾಯ, ವಿನಂತಿ. ಮತ್ತು ಬಹಳ ಮುಖ್ಯವಾಗಿ ಈ ಶಾಲೆಗೆ ಭೂದಾನ ಮಾಡ್ತಕ್ಕಂಥ ಮಹನೀಯರು, ಪ್ರಾತಸ್ಮರಣೀಯರು ಯಾರು ನಮ್ಮ ನಾಗಪ್ಪ ಸಪ್ಪರದವರು, ನಮ್ಮ ಅಜ್ಜರಿದ್ದಾರೆ, ಅವರ ಒಂದು ಮೂರ್ತಿಯನ್ನು ನಾವಿಲ್ಲಿ ಮುಂಭಾಗದಲ್ಲಿ ಸ್ಥಾಪನೆ ಮಾಡಬೇಕಾಗತ್ತೆ. ಯಾಕಂದರೆ ಅವರು ಇಂಥ ಒಂದು ದೊಡ್ಡ ಕೊಡುಗೆ ಕೊಟ್ಟದ ಕೊಟ್ಟು ನಾವೆಲ್ಲ ಕಲ್ತ್ವಿ, ಏನೋ ನಮ್ಮ ನಮ್ಮ ಬದುಕನ್ನು ನಾವು ಮಾಡ್ಕೊಂಡಿದ್ದೀವಿ ನಾವೀಗ. ಅದಕ್ಕೆ ಕಾರಣ ಶಾಲೆ ಅಲ್ವಾ? ಆ ಶಾಲೆ ಆಗಲಿಕ್ಕೆ ಒಂದು ಭೂದಾನ ಭೂ ಭೂಮಿಯನ್ನು ದಾನ ಕೊಟ್ಟರೆ ಕಾರಣ ಅಲ್ವಾ? ಅದಕ್ಕೆ ಅವರ ಒಂದು ಸ್ಮರಣೆಗಾಗಿ ಒಂದು ಮೂರ್ತಿ ಸ್ಥಾಪನೆ ಮಾಡೋಣ. ಹಾಗೆ ಈ ಶಾಲೆಯ ಅಭಿವೃದ್ಧಿಗಾಗಿ ದುಡಿತಕ್ಕಂಥ ಎಲ್ಲ ಗುರುಗಳಿಗೂ ಅವರಿಗೆ ಅವರ ಫೋಟೋವನ್ನು ಒಂದು ಹಾಲ್ದಲ್ಲಿ ಹಾಕಿ ಅವರ ಒಂದು ಏನು ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಯಾವುದರಿಂದ ಎಲ್ಲ ಸಮಗ್ರವಾಗಿ ಒಂದು ಮಾಡುವಂಥ ಒಂದು ಪ್ರಯತ್ನ ಮಾಡೋಣಂತೆ. ಈಗಿನ ಪೀಳಿಗೆ ಭಾವನಾರಹಿತರು. ಈಗಿನ ಪೀಳಿಗೆಗೆ they are very highly practical. ನಮ್ಮ ಮಕ್ಕಳಿಗೆ ನಿಮ್ಮ ಮಕ್ಕಳಿಗೆ ಚೆಕ್ ಮಾಡ್ಕೊಳ್ಳಿ ನೀವು. ನಮ್ಮ ಮಕ್ಕಳು ನಮಗೆಲ್ಲ ಇವರ ಯಾರು ಎಮೋಷನಲ್ ಫೂಲ್ಸ್ ಅಂತ ಕರೀತಾರೆ, ನೀವೆಲ್ಲ ಭಾವನಾತ್ಮಕ ಮೂರ್ಖರು ಅಂತ ಕರೀತಾರೆ ನಿಮಗೆ ಅವರು. ಅವರಿಗೆ ಇದು ಗೊತ್ತಾಗಲ್ಲ, ಗೊತ್ತಾಗಲ್ಲ ಎಲ್ಲ. ಆದರೆ ಭಾವನೆ ಮತ್ತು ಕ್ರಿಯೆ ಎರಡು ಸಂಗಮ ಆದಾಗ ಒಂದು ಅದ್ಭುತ ಸಾಧನೆ ಮಾಡ್ತೇವೆ ನಾವು. ಭಾವನಾತ್ಮಕ ಸಂಗತಿಗಳು ಪ್ಲಸ್ ಕ್ರಿಯಾ ಸಂಗತಿಗಳು ಎರಡನ್ನು ಈಕ್ವಲ್ ಆಗಿ ಮಾಡಿದ್ರೆ ಆವಾಗ ಅದ್ಭುತವಾದ ಸಾಧನೆ ಸಾಧ್ಯ ಆಗುತ್ತೆ. ಇಷ್ಟನ್ನು ನಾವು ಎಲ್ಲ ಗೆಳೆಯರು ಇಲ್ಲಿ.